ಎಲ್ಲಿದೆ ಮಗು?
ಅಲ್ಲೇ ಇದೆ ನೋಡಿ ಸರ್. ಸರ್, ಒಂದು ಮಗು ಇದೆ, 3 ದಿವಸ ಆಯ್ತು ಊಟ ಮಾಡಿಲ್ಲ.
ಹಾ. ಹಾ.
ದಯಮಾಡಿ ಊಟ ಮಾಡಿಸ್ತೀರಾ?
ಮಗು ಊಟ ಮಾಡಿಸ್ಬೇಕಾ?
ತಾಯಿ ಪ್ರೀತಿ ಬೇಕಂತ ಅದಕ್ಕೆ.
ತಾಯಿ ನಾನೇ, ತಂದೆ ನಾನೆಲ್ಲ ನಾನು. ಎಲ್ಲಿದೆ ಆ ಮಗು?
ಇಲ್ಲ ಸರ್, ಸೈಡ್ ಎಲ್ಲ ಸೈಡ್ ಬನ್ನಿ ಅಣ್ಣ.
ಬಾಬು, ಬಾಬು,
ಮೇಡಮ್ ಮೇಡಮ್ ಒಂದು ಸ್ವಲ್ಪ
ಎಲ್ಲಿದೆ ನನ್ನ ಮಗು? ಎಲ್ಲಿದೆ? ಎಲ್ಲಿ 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 ಮಗು ಎಲ್ಲಿದೆ?
ಹಿಂದೆ ಬರ್ಬೇಕು ಸರ್. ಇಲ್ಲೇ ಇದೆ ನೋಡಿ ಸರ್, ಪಕ್ಕದ್ದು.
ಕೆಳಗಡೆ ಇಲ್ಲ ಸರ್, ಅಲ್ಲೇ ಕೂತಿದ್ದಲ್ಲ.
ಇದು ಮಗು.
ಅದೇ
ಕೆಳಗಡೆ ಮಗು ಕಾಣಲ್ಲ ಸರ್.
ಸರ್, ಅವರು ಸೂರಜ್ ಅವ್ರು, ಆ ಮಗು ಪಕ್ಕ ಹೋಗ್ಬಿಡಿ ಸರ್.
ಮಗು ಸೇಮ್ ನಂತರನೇ ಇದೆ.
ಕಲರ್ ಬೇರೆ ಇದೆ ಸರ್.
ಇವ್ರು ಪದೇ ಪದೇ ಬಂದು ನಿಲ್ಲುದು ನನ್ನ ಕಲ್ಲರಲ್ಲಿ. ಪಾಪು, ಏನ್ ಕಂದ ನಿನ್ನ ಹೆಸರು? ಹಾ?
ಹಾ, ಕ್ಯಾಮ್ರಾ.
ಬಹದ್ದೂರ್ ಮಗು, ಬಹದ್ದೂರ್ ಮಗು. ಹೇ Bahadur, once upon a time 1997 ಅಲ್ಲಿ ನನ್ನೊಬ್ಬ ಅಣ್ಣ ಮಿಸ್ ಆಗಿದ್ದ.
ಮೈಕು ಅಲ್ಲಿ ಬೇರೆ ಕಡೆ. ಆನ್ ಆಗಿದೆ, ಮೈಕ್ ಆನ್ ಆಗಿದೆ.
ನನ್ನ ಅಣ್ಣ. ಅಣ್ಣ ನೀನೇನದು?
ಗಲಾಟೆ ಮಾಡ್ಬಿಡಿ.
ಅಣ್ಣ, ನಿನಗೆ ಯಾರು ತಮ್ಮಂದ್ರೆ ಯಾರಿದ್ರ? ಇದ್ರ?
ಮಚ್ಚ ಇದೆ ನೋಡಿ ಸರ್ ಕೆಳಗೆ. ಕೈ ಹಾಕಿದ್ರೆ ಸಿಕ್ಕಲ್ಲ ಸರ್, ನೋಡ್ಬೇಕು.
ಹಾ, ಮಚ್ಚೆ ಇದೆ, ಮಚ್ಚೆ ಇದೆ.
ಒಕ್ಲಾನೆ ಬಾವಿ ತರ ಇದೆ, ಇಲ್ಲೆಲ್ಲಿ ಮಚ್ಚ ಕಾಣುತ್ತೆ?
ಓ, ನಿಮಗೆ ನೀರು ಅಲ್ಲಿಂದ ಸಪ್ಲೈಯಾ? ಆ ಒಕ್ಕಲಿಂದ ನೀರು ಸಪ್ಲೈ ನಿಮಗೆ. ಇವರು ಹೆವಿ ಟ್ಯಾಲೆಂಟ್ ಅಂತದೆ, ಹೌದಾ?
ಭಯಂಕರ ಸರ್.
ಅಂದ್ರೆ ಯಾವ ಥರ ಟ್ಯಾಲೆಂಟ್?
ಸರ್, ನಾನು 4 ಅಂಗಡಿ ಹುಡುಕ್ದೆ.
ಹಾ,
ಅವ್ನು ಯಾಕೆ ಬುಳ್ಬುಳು ಕೂತಾನೆ ಅಂತ ಗೊತ್ತಾ ನಿಮ್ಗೆ?
ಏನಕ್ಕೆ?
ಅವನ ಸೈಜ್ಗೆ ಶರ್ಟು ಪ್ಯಾಂಟು ಸಿಕ್ಕಿಲ್ಲ. ಕೊನೆಯದಾಗಿ ಡಿಸೈಡ್ ಮಾಡಿ ನಾನು 5ನೇ ಅಂಗಡಿ ಹುಡುಕಿ ಅವನಿಗೋಸ್ಕರ ಒಂದು ಡ್ರೆಸ್ ತಂದಿದ್ದೀನಿ ಸರ್.
ಇಲ್ಲಿ ಇಲ್ಲಿ.
ಸರ್, ಮೈಕ್ ಕೊಟ್ಬಿಡಿ ಸರ್.
ಸರ್, ನನ್ನ ಕೈಲಿ ಆಗಿಲ್ಲ ಸರ್.
ಬ್ರದರ್, ಮೈಕ್ ಕೊಟ್ಬಿಡಿ, ಮೈಕ್.
ಹಾ
ಇವನಿಗೆ ಮಾತ್ರ ನನ್ನ ಕೈಲಿ ಬಟ್ಟೆ ಹೊಂಚಕ್ ಆಯ್ತಾ ಇಲ್ಲ.
ಹಾ, ನೀವೇನ್ ಮಾಡ್ತೀರ?
ದಯವಿಟ್ಟು ಕರ್ನಾಟಕದಲ್ಲಿ ಯಾರು ಇದ್ರೆ ದಯವಿಟ್ಟು ನಿಮ್ಗೆ ಜೊತೆ ಬಟ್ಟೆ ತಂದ್ಕೊಡಿ. ಆಮೇಲೆ
ಅಣ್ಣ ಪ್ಲೀಸ್, ಅದು ಅಡ್ರೆಸ್ ನನಗೂ ಒಂಚೂರು ಹೇಳಿ, ನನಗೂ ಸಿಗ್ತಿಲ್ಲ.
ಸಿಗ್ತಾ ಇಲ್ಲ ಅಣ್ಣ.
ನನಗೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಒಂದು ಬಟ್ಟೆ ತಗೊಳ್ಳೋಗಿ 4ರಿಂದ 5 ಅಂಗಡಿಗೆ ಹೋಗ್ತೀನಿ.
ಅದಕ್ಕೆ ನಾನೇ ಹೊಸ ಫ್ಯಾಕ್ಟ್ರಿ ಶುರು ಮಾಡಿದ್ದೀನಿ. ಬೇಕಾದ್ರೆ ನಿಮಗೂ ನಾನೇ ಸಪ್ಲೈ ಮಾಡ್ತೀನಿ.
ಓಕೆ ಅಣ್ಣ, ಓಕೆ.
ನೋಡಿ, ಈಗ ಫಸ್ಟ್ ಅವನಿಗೆ ತಂದಿದ್ದೀನಿ.
ಹಾ,
ಸೈಜ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹಾಕ್ಬಿಟ್ಟು ನೋಡ್ಬೇಕು ನೀವು.
ನೋಡುವ. ಓಕೆ ಪುಟ್ಟ ಬಂಗಾರು, ಬಾ ಮಗನೇ, ಬಾ.
ಎದ್ರಪ್ಪ, ಬರ, ಎತ್ಕೊಬೇಕು ಮಗುನ.
ಒಳ್ಳೆ ಮಗ, ಒಳ್ಳೆ ಬೊಬ್ಬ ಬೊಬ್ಬ.
ಅಯ್ಯೋಯ್ಯೋ,
ಸೇಲ್ ಅಂತ ಗುಳುಗುಳು ಅಂತ ನನ್ನ ಎದುರು.
ಇದು ಈಗ ತಾನೇ ಹಸುವಿಂದ ಕರೆದಿರೋ ಹಾಲು ನೋಡಿ, ಇನ್ನು ಕೆನೆ ಹಂಗೆ ಹಂಗೆ ಇದೆ. ಕುಡ್ಸಿ ಸರ್.
ಕುಡಿ ಮಗ ಬಂಗಾರು, ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಏಯ್
ಬಾ ಮಗ.
ಸೂರಜ್ ಬಾ.
ಓ, ನಾನ್ ಕೊಟ್ರೆ ಕೊಡಿ ಅಲ್ವಾ? ಒಂದ್ ನಿಮಿಷ ಡಾರ್ಲಿಂಗ್, ಬನ್ನಿ, ಹಾಲು ಕುಡಿಸಿ ಮಗುಗೆ. ನೋಡಿ, ಪ್ಯೂರ್ ಹಸುದ ಹಾಲು ಕುಡೀರಿ.
ಪ್ಯೂರ್ ಪ್ಯೂರು.
ಕುಡು ಮಗ.
ಏಯ್,
ಓ, ಶಂಕದಿಂದ ಬಂದ್ರೇನೆ ಅಮೃತ ಅಲ್ವಾ? ಸರಿ, ಮಗುಗೆ ಬಟ್ಟೆ ಒಂದು ಹಾಕ್ಸ್ಬೇಕು ನಾನು.
ಹುಷಾರಣ್ಣ.
ವೈಡ್ ವೈಡ್ ಇರ್ತದೆ ಸರ್. ಸರ್, ನೀವು ವೈಡ್ ಬಂದ್ಬಿಡಿ, ಕ್ಲೋಸ್ ಇದೆ.
ಇದ್ಯಾವ್ದಮ್ಮ?
ಹೊಸ ಬಟ್ಟೆ ಅವನೇ ಮ್ಯಾನುಫ್ಯಾಕ್ಚರ್ ಆಗಿದೆ.
ಹೊಸ ಬಟ್ಟೆ ನಾವೇ ರೆಡಿ, ಫ್ಯಾಕ್ಟ್ರಿ ನಮ್ಮದೇ, ಓನ್ ಮ್ಯಾನುಫ್ಯಾಕ್ಚರಿಂಗ್.
ಅಣ್ಣ.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದು.
ಕ್ಯಾಮ್ರಾ ತೋರಿಸಿ, ಕ್ಯಾಮ್ರಾ ತೋರಿಸಿ.
ಎಷ್ಟೋ ಜನ ವೇಸ್ಟ್ ಮಾಡ್ಬಿಡ್ತಾರೆ ಈ ಅಕ್ಕಿ ಮೂಟೆ, ಅದನ್ನೆಲ್ಲ ತಗೊಂಡು ಕಸಕ್ಕೆ ಎಸಿತಾರೆ. ನಾನು ಅದನ್ನೇ ಡ್ರೆಸ್ ಮಾಡಿದ್ದೀನಿ ಅವನಿಗೆ. ಸೊ ವೇಸ್ಟ್ ಆಗಬಾರ್ದು ಅಂತ.
ಇದು ಕುಚ್ಚೆಲ್ಲ ಬೇಕಾದದ್ದಲ್ವಾ?
ಅಲ್ಲ, ಈ ಕಾಸ್ಟ್ಯೂಮ್ ನ ಸೂರಜ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ ನಂಗೆ.
ನನ್ಗೊಂದು ಪೇರ್ ಇದೆ.
ನಾವೊಂದು ಅರ್ಥ ಮಾಡ್ಕೋಬೇಕು, ಎಲ್ಲರೂ ಇದನ್ನ ವೇಸ್ಟ್ ಪೇಪರ್ ಅಂತ ಬಿಸಾಕ್ತಾರೆ. ಕೊನೆಗೆ ಒಂದಿನ ಇದು ನ್ಯೂಸ್ ಪೇಪರ್ ಆಗ್ಬೋದು. ಸೊ ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಬಾರ ಬಂಗಾರ, ಬಾರ ಬಾರ ಬಾರ. ಬಾರೋ ಲೋ ಲೋ ಲೋ. ಓ ಗುಳು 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 ಗುಳು. ಹಾಕ್ ಮಗ, ಹಾಕ್. ಇದು.
ಆಗತ್ತೆ ಆಗತ್ತೆ ಆಗತ್ತೆ.
ಓಕೆ,
ಏ, ಇದೇನು ಇದೇನು ಇದೇನು?
ಪ್ಯಾಂಟು.
ಅಲ್ಲಿ ಗೋಲ್ಡ್ ಇದೆ ಅಂತ, ಅಲ್ಲಿ ಬ್ರದರ್ ಗೋಲ್ಡ್ ಇದೆ ಆ ಜಾಗದಲ್ಲಿ ಅಂತ.
ಅಲ್ಲ, ಈ ಜಾಗದಲ್ಲೇ ಗೋಲ್ಡ್ ಇಟ್ಟಿದ್ದೀರಲ್ಲ. ಅಲ್ಲ, ನಾ ಪ್ಯಾಂಟ್ ಕೈ ಜಾಗದಲ್ಲೇ ಗೋಲ್ಡ್ ಇಟ್ಟಿದ್ದೀನಿ.
ಸರ್ ಶಿವಣ್ಣ ಹಿಂದೆ.
ಯಾರಿಗೆ? ಅದು ನನಗೆ ಸದ್ಯಕ್ಕೆ ಈಗ ಅಣ್ಣ.
ಕರೆಕ್ಟ್ ಆಗುತ್ತೆ, ಇಬ್ರಿಗೂ ಕರೆಕ್ಟ್ ಇದೆ ಸೈಜ್.
ಬಾಮ್ಮ, ಆಗ.
ಈ ಕಡೆ ಕರ್ಕೊಳ್ಳಿ ಸರ್, ಈ ಕಡೆ ಕರ್ಕೊಳ್ಳಿ.
ಸರ್ ಸರ್ ಹಿಂದೆ ಸರ್ ಒಂದಿಷ್ಟು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಸೂರಜ್ ಬ್ರೋ,
ಟೈಮ್ ಒಂದು ನಿಮಿಷ.
ಐಶ್ವರ್ಯ, ಐಶ್ವರ್ಯ ಅವ್ರದ್ದು, ಐಶ್ವರ್ಯ ಅವ್ರ ಮೈಕ್ ಯಾವುದು ಇಲ್ಲಿದೆಯಾ? ಓಕೆ, ಡನ್ ಡನ್ ಸರ್. ನಿಮ್ದು ಇವ್ರದ್ದು, ಇವ್ರ ಮೈಕ್ ಇದೆ.
ಇವೆಲ್ಲ ಬರ್ಬೇಡ ಜಾಸ್ತಿ.
ಶಿವಪ್ಪ ಸರ್, ಒಂದು tilt sir, tilt up. Okay, done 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 done.
ಒಂದ್ ನಿಮಿಷ ಗಂಟೆ.
Perfect pant.
ಕೈ ಎಟಕ್ತಾ ಇಲ್ವಾ?
ಕೆಳಗಡೆ ಗಾಡಿ ಎಲ್ಲ ಇದೆ. ಮುಂದೆ ಒಂದ್ ಕಡೆ ಗೋಲ್ಡ್, ಈ ಕಡೆ ಗಾಡಿ, ಬುಲೆಟ್
ಬಳ್ಳಿ ಸಿಕ್ಕಲ್ಲ.
ಬುಲೆಟು.
ಗಾಡಿ, ಬುಲೆಟ್ ಗಾಡಿ.
ಎಳಿಯೋ.
ಅವ್ರಿಗೆ ಚೈನ್ ಪುಲ್ಲಿ ಹಾಕ್ಬೇಕು ತಾನೆ, ಯಾರ ದಾರ ಹಾಕೋರೆ?
ಅಣ್ಣ, ನನ್ಗೊಂದು ಪೇರ್ ಸಿಗ್ಬೋದ ಅಣ್ಣ ಬಟ್ಟೆ?
ಒಂದ್ ರೌಂಡ್ ಹಾಕಪ್ಪ, ಒಂದ್ ರೌಂಡ್ ಹಾಕು.
ಚೆನ್ನಾಗಿದೆ. ಹಾಲಿರ್ಲಿ.
ಪಾಕೆಟು ಇದೆ.
ಹಾ, ನೋಡಿ, ಅಣ್ಣ ತಮ್ಮ.
ಆ ಮೈಕ್ ಯಾವ್ದು?
ಒಂದಾಕಿ ಒಂದಾಕಿ.
ಎಲ್ಲಿ ಇಳ್ಕೊಳ್ಳಿ.
ಯಾರು ಸೋತಾರೆ ನೋಡೋಣ, ನೋಡೋಣ. ಇದೊಂದು ಕಾಂಪಿಟೇಷನ್ ಆಗ್ಬಿಡಿ. ಯಾರು ಸೋತಾರೆ?
ಹೋಗ್ಬೇಡ ಶ್ರೀನಿವಾಸ್.
ಮೆತ್ತಗೆ ಲೈಟಾಗಿ, ಹಾ ಮೆತ್ತಗೆ, ಜೋರಾಗೆಲ್ಲ ಮಾಡಕ್ ಹೋಗ್ಬೇಡ.
ನಂದು ಅವ್ರಿಬ್ಬರದೇ ಇರ್ತೈತಿ.
ಸರ್ ಸರ್ ಎಲ್ಲ ವೈಡಾಗಿ ನಿಂತ್ಕೊಳ್ಳಿ. ಮೇಡಮ್ ಒಂದು ನಿಮಿಷ.
ಅವ್ರ ಹಿಂದ್ಗಡೆ.
ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಬೇರೆಯವರೆಲ್ಲ ದಯವಿಟ್ಟು ಸೈಲೆಂಟ್ ಆಗಿ. ಇಲ್ಲಿ ನಿಂತಿರೋ ಇಷ್ಟು ಜನ ಮಾತ್ರ ಮಾತಾಡಿ. ಮೇಡಮ್, ನೀವು ಅಲ್ಲಿ ಹಿಂದೆ ಹೊರಟ್ಕೊಳ್ಳಿ. ಮೇಡಮ್, ಹಿಂದೆ ಹೋಗಿ, ನೀವು ಹಿಂದೆ ಕೂತ್ಕೊಳ್ಳಿ. ಊಟ
ಗಲಾಟೆ ಮಾಡಬೇಡಿ.
ಮೇಡಮ್.
ಸರ್, ಹಿಂದೆ ಬನ್ನಿ ಸರ್, ಶಿವ ಸರ್.
ಶುರು.
ಹಂಗೆ ಮಾತಾಡಿ, ನಿಮ್ದು ಆಡಿಯೋ ಇದೆ.
ಬೈಯಲ್ಲ ಬಿಡಿ.
ಸ್ಟಾಪ್ ಮಾಡಿ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಡಿ ಮೇಡಮ್, ಅವ್ರನ್ನ ಆ ಕಡೆ ಕಳಿಸ್ಬಿಡಿ. ಅವ್ರಿಗೆ ಇಂಜುರಿ ಆಗುತ್ತೆ. ಹೋಗಿ ಹೋಗಿ ಮಧ್ಯಕ್ಕೆ ಹೋಗಿ, ತೊಂದ್ರೆ ಇಲ್ಲ.
ಕಂಪನಿ ಆಗೋಗ್ಬಿಡುತ್ತೆ.
ಯಾರು ಅರ್ಜುನ, ಯಾರು ಕಾಡಾನೆ? ಯಾರು ಅರ್ಜುನ, ಯಾರು? ಅಣ್ಣ ಅಣ್ಣ ಅಣ್ಣ, ಮೈಕ್ ಇಲ್ಲ, ನೀವು ಮಧ್ಯದಲ್ಲಿ ಮಾತಾಡಿದ್ದಾಗುತ್ತೆ. ಹಂಗೆ ಮಾತಾಡಂಗಿದ್ರೆ ಅಲ್ಲಿ ಬಂದು ಮೈಕ್ ಇಸ್ಕೊಂಡು.
ಒಂದು ಟಿಂಡಪ್ ತಂದ್ರು ಪಕ್ಕದ.
ಮೇಡಮ್ ಮೇಡಮ್, ಮಧ್ಯದಲ್ಲಿ ಹೋಗ್ಬಿಡಿ, ಅಲ್ಲಿಂದ ಹೋಗಿ ಮೇಡಮ್, ಪ್ಲೀಸ್, ಹಿಂದೆಯಿಂದ ಹೋಗಿ.
ಮಹೇಶ್, ಮಹೇಶ್.
ಮಹೇಶ್ ಸರ್, ಮಹೇಶ್ ಸರ್, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹಿಂದೆ ಬನ್ನಿ.
ಇನ್ನು ಹಿಂದೆ ಬರ್ಬೇಕು ಮಹೇಶ್, ಮಹೇಶ್ ಹಿಂದೆ ಬರ್ಬೇಕು.
ಊಟದಿಂದ ಆಟ, ಆಟದಿಂದ ಗೂಟ. ಸೊ ಪೈಪೋಟಿ ರೆಡಿ ಇದೆ. ಇಲ್ಲಿ ಅರ್ಜುನ ಇದ್ದಾನೆ, ಇಲ್ಲಿ ಕಾಡಾನೆ ಇದೆ. ಸೊ ಈಗ ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ. ರೆಡಿ? ಸೇಫ್ ಇರ್ಬೇಕು, ಸೇಫ್ ಗೆಲ್ಲೋದು ನಾವೇ.
ಈ ಬುದ್ಧಿ ಫೋರ್ಸ್ಗೆ ಮುದ್ದೆ ಉದುರ್ಬಾರ್ದು ಕೆಳಗೆ.
ರೆಡಿಯಾ?
ತಾತ ಹಿಂದೆ ಹೋಗಿ ಕೂತ್ಕೊಳ್ಳಿ. ತಾತ ಹಿಂದೆ ಹೋಗಿ ತಾತ.
ರೆಡಿ?
ಸೌಂಡ್ ಮಾಡಬೇಡಿ.
Rolling.
Ready, 3, 2, 1, come on!
Battery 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 ಕೊಡು.
ತಕ್ಷಣ ಬರ್ಬೇಡ, ಆರಾಮಾಗಿ.
ಯಾವ್ದು ಬ್ಯಾಟ್ರಿ ಬ್ಯಾಟ್ರಿ ಬ್ಯಾಟ್ರಿ.
ನಾನು ಇಲ್ಲಿ ಬರ್ತಾ.
ಇರಿ, ಆರಾಮಾಗಿ ಆರಾಮಾಗಿ, ಒಂದು ನಿಮಿಷ.
ಅಮ್ಮಿ, ಯಾಕೋ ಇಲ್ಲಿ ವೀಕ್ ಇದೆ, ಒಂಚೂರು ನೀನ್ ಬಾಮ್ಮ. ಬಿಡಲ್ಲ ಬಿಡಲ್ಲ ಮಗ. ಬಾ, ಬಾ.
ಪಂಚ ಉದುರಿಸ್ತಾನೆ ನಮ್ಮ ಹುಡುಗ ಇವತ್ತು.
ಹಾ, ರೆಡಿ. ಬಾ ಮಗ, ಐತೆ.
ಮಗ, ಹಾಲು ಬಾಟ್ಲಿ ಚೆಲ್ಬೇಕು ಹಂಗೆ.
ಹಾಲು ಬಾಟ್ಲಿ ಚೆಲ್ಬೇಕು.
ಅಣ್ಣ, ಸೈಡ್ ಬನ್ನಿ, ಸೈಡ್ ಬನ್ನಿ.
ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಹಾಲು ಕುಡಿತಾರೆ, ಹಾಲು ಕುಡಿತಾರೆ.
ಯಾವುದೋ ಬಂಡೆ ಕಲ್ಲಿ ಕೊಡ್ತಾ.
ಸರ್, ಇದು ವೈಡ್ ಇದೆ ಶಿವಪ್ಪ ಸರ್, ನೀವು ಕ್ಲೋಸ್ ಆಗಿ ಸರ್.
ಗ ಜ ಗ ಜ ಗ ಜ ಗ ಜ ಗ ಜ ಗ ಜ.
ಸರ್, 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 ನೀವೆಲ್ಲ ಇವ್ರನ್ನ ಫಾಲೋ ಮಾಡಿ.
ಆಕ್ಚುಲಿ ಇನ್ನೊಬ್ರು ದೊಡ್ಡ ಪೈಲ್ವಾನ್ ಇದ್ದಾರೆ. ಅವ್ರು ಬಂದ್ರೆ ದೇವರನ್ನ ನಿನ್ನಾಗಲ್ಲ ಮಗ. ಬಾಮ್ಮ. ಬಾ.
ಮೈಕಲ್ಲಿ ಹೇಳಿ ಮೇಡಮ್ ಅದನ್ನೇ.
ಅಲ್ಲ, ಹಿಂಗೆ ಸುರಿಸ್ತಾ ಇದ್ರೆ ಎಷ್ಟು ಲೀಟರ್ ಹಾಲು ಬೇಕಾಗುತ್ತೆ? 10 ಲೀಟರ್ ಬೇಕಾ? ಹೌದಾ? ಅಂತಸ್ತು ಇವನಿಗೆ.
ಎಲ್ಲ ಮಕ್ಳಿಗೂ ಕಪ್ಪು ಕೊಟ್ಟಿರೋದಂತೆ, ಅದೇ ಗ್ರೀನ್.